ಎಲ್ಲರಿಗೂ ನಮಸ್ಕಾರ. ನಾವು ನವವಿಧ ಭಕ್ತಿಯ ಪ್ರಕಾರಗಳನ್ನು ನೋಡ್ತಾ ಇದ್ದೇವೆ. ಈಗ ಹಿಂದೆ ನಾವು 8 ಪ್ರಕಾರಗಳನ್ನು ನೋಡಿ ಆಗಿದೆ. ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ ಹಾಗೂ ಆತ್ಮನಿವೇದನಂ ಅಂತ ಹೇಳುವಂಥ 9 ಪ್ರಕಾರಗಳು. ಇದರಲ್ಲಿ 8 ಪ್ರಕಾರಗಳನ್ನು ನಾವು ತಿಳ್ಕೊಂಡಾಗಿದೆ. ಇವತ್ತು 9ನೇ ಪ್ರಕಾರವಾದಂಥ ಆತ್ಮನಿವೇದನಂ ಅಂದರೆ ಏನು ಅಂತ ಹೇಳುವಂಥದ್ದನ್ನು ನಾವು ನೋಡುವ. ಭಗವಂತನನ್ನು ಒಲಿಸಿಕೊಳ್ಳಿಕ್ಕೆ 9 ಮಾರ್ಗಗಳನ್ನು ನಮಗೆ ಪ್ರಹ್ಲಾದ ತಾನು ಹೇಳ್ತಾ ಹೋಗ್ತಾನೆ. ಭಾಗವತ ಈ ಭಾಗವನ್ನು ನಿರೂಪಣೆ ಮಾಡುತ್ತದೆ. ಭಗವಂತನನ್ನು ಯಾವ್ಯಾವ ರೀತಿಯಲ್ಲೆಲ್ಲ ನಾವು ಒಲಿಸಿಕೊಳ್ಬೋದು, ಅವನ ಪ್ರೀತಿಗೆ ನಾವು ಪಾತ್ರರಾಗ್ಬೋದು ಅಂತ ಹೇಳುವಂಥದ್ದು. ಈಗ ಕೊನೆಯದಾಗಿ ಆತ್ಮನಿವೇದನಂ. ಆತ್ಮನಿವೇದನಂ ಅಂದರೆ ನಮ್ಮನ್ನು ನಾವೇ ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಳುವಂಥದ್ದು. ನಾನು ಅಂತ ಹೇಳುವಂಥದ್ದು ಏನೂ ಇಲ್ಲ, ಎಲ್ಲವೂ ನೀನೇ ಅಂತ ಅವನ ಸ್ವಾಮಿತ್ವವನ್ನು, ಅವನ ಸಾರ್ವಭೌಮತ್ವವನ್ನು ನಾವು ಒಪ್ಪಿಕೊಳ್ಳುವಂಥದ್ದು. ಸಂಪೂರ್ಣ ನಮ್ಮ ಜೀವನವನ್ನಿರ್ಬೋದು, ನಮ್ಮ ನಡೆನುಡಿಗಳನ್ನು ಎಲ್ಲವನ್ನೂ ಕೂಡ ಅವನಿಚ್ಛೆಯಂತೆ ಅವನಿಗೆ ಅಂತ ಸಮರ್ಪಣೆ ಮಾಡುವಂಥದ್ದನ್ನು, ನಮ್ಮ ಅಸ್ತಿತ್ವವನ್ನೇ, ಇದನ್ನೇ ನಾವು ಹೇಳುವಂಥದ್ದು ಆತ್ಮನಿವೇದನಂ ಎಂಬುದಾಗಿ. ಆತ್ಮನಿವೇದನೆಯನ್ನು ಮಾಡ್ತಾ ಮಾಡ್ತಾ ಭಗವಂತನ ಪ್ರೀತಿಗೆ ಪಾತ್ರರಾದವರು ಯಾರು ಅಂತ ನಾವು ಪುರಾಣದಲ್ಲೆಲ್ಲ ನೋಡ್ತಾ ಬಂದಾಗ ನಮಗೆ ಮೊದಲಿಗೆ ಕಾಣುವಂಥದ್ದು ಬಲಿಚಕ್ರವರ್ತಿ. ಬಲಿಚಕ್ರವರ್ತಿಯ ಕಥೆ ನಮಗೆಲ್ಲರಿಗೂ ಕೂಡ ಗೊತ್ತುಂಟು. ದೊಡ್ಡದಾದಂತಹ ಯಾಗವನ್ನು ಮಾಡ್ತಾ ಇರ್ತಾನೆ. ಇಂದ್ರ ಪದವಿಯ ಅಪೇಕ್ಷೆ ಅವನಿಗಿರ್ತದೆ. ಹಾಗಿದ್ರೂ ಕೂಡ ಅವನು ಭಗವಂತನ ಸೀಮವಾದಂತಹ ಭಕ್ತನಾಗಿರ್ತಾನೆ ಅವನು. ಇಂತಹ ಬಲಿಚಕ್ರವರ್ತಿ ಶುಕ್ರಾಚಾರ್ಯರು ಯಾಗದ ಪೌರೋಹಿತ್ಯವನ್ನು ವಹಿಸಿಕೊಂಡಿದ್ದಾರೆ. ಯಾಗ ನಡೀತಾ ಉಂಟು. ಅಂತಹ ಸಂದರ್ಭದಲ್ಲಿ ಇಂದ್ರಲೋಕದ ಪದವಿಯನ್ನು ಅಪೇಕ್ಷಿಸಿ ಇವನದ್ದು ಯಾಗ. ಹಾಗಾದಾಗ ತೊಂದರೆ ಆಗ್ತದೆ ದೇವತೆಗಳಿಗೆ ಅಂತ ಎಲ್ಲ ದೇವತೆಗಳು ಹೋಗಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಮಹಾವಿಷ್ಣು ವಾಮನ ರೂಪವನ್ನು ಧರಿಸಿ ಬಲಿಚಕ್ರವರ್ತಿಯ ಯಾಗಕ್ಕೆ ಬರ್ತಾನೆ. ವಾಮನ ರೂಪದಲ್ಲಿ ಭಗವಂತ ಬಂದಂಥವನು ನನಗೆ 3 ಹೆಜ್ಜೆಯ ಜಾಗವನ್ನು ಕೊಡು, ಅಷ್ಟೇ ಸಾಕು, ಬೇರೇನೂ ಬೇಡ ಅಂತ ದಾನವನ್ನು ಬೇಡ್ತಾನೆ. ಹಾಗೂ ಕೇವಲ 2 ಹೆಜ್ಜೆಗಳಲ್ಲಿ ಊರ್ಧ್ವಲೋಕವನ್ನು ಹಾಗೂ ಸಂಪೂರ್ಣ ಅಧೋಲೋಕಗಳನ್ನು ಎಲ್ಲವನ್ನೂ ಕೂಡ ಅಳೆದು ಬಿಡ್ತಾನೆ. ಇನ್ನು 3ನೇ ಹೆಜ್ಜೆಯನ್ನು ನಾನು ಎಲ್ಲಿ ಇಡ್ಲಿ ಅಂತ ಕೇಳುವಾಗ ಬಲಿಚಕ್ರವರ್ತಿಗೆ ಗೊತ್ತಾಗ್ತದೆ ಏನು ಅಂದರೆ, ಈ ಬಂದಂಥವನು ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾಮಾನ್ಯ ಬಾಲಕ ಬಂದದ್ದಲ್ಲ, ಭಗವಂತನೇ ಅಂತ ಗೊತ್ತಾಗ್ತದೆ. ಗೊತ್ತಾದಾಗ ಬಲಿಚಕ್ರವರ್ತಿ ಏನು ಮಾಡ್ತಾನೆ, ತನ್ನ ಆತ್ಮವನ್ನೇ ಅವನಿಗೆ ಅರ್ಪಿಸಿ ನನ್ನ ತಲೆಯ ಮೇಲೆ ನಿನ್ನ ಹೆಜ್ಜೆಯನ್ನಿಡು ಅಂತ ತಾನು ತನ್ನನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ತಾನೆ. ಈ ಆತ್ಮಸಮರ್ಪಣೆಯನ್ನು ಭಗವಂತ ತಾನು ಪ್ರೀತನಾಗಿ ತಾನದನ್ನು ಪರಿಗ್ರಹಿಸ್ತಾನೆ. ಅವನ ತಲೆಯ ಮೇಲೆ ತನ್ನ ಪಾದವನ್ನಿಟ್ಟು ಅವನನ್ನು ಅಧೋಲೋಕಕ್ಕೆ, ಪಾತಾಳ ಲೋಕಕ್ಕೆ ನೂಕಿ ಬಲೀಂದ್ರ ಅಂತ ಅವನು ಖ್ಯಾತನಾಗುವಂತೆ ಮಾಡ್ತಾನೆ. ಆ ವರ್ಷಕ್ಕೆ 3 ದಿವಸ ನೀನು ಇಂದ್ರ ಪದವಿಯನ್ನು ನೀನು ಪಡೆಯುವವನಾಗ್ತಿ ಅಂತ ಹೇಳಿ ಅವನಿಗೆ ಪಾತಾಳ ಲೋಕದಲ್ಲಿ ಅವನಿಗೊಂದು ಲೋಕವನ್ನೇ ಸೃಷ್ಟಿ ಮಾಡಿಕೊಟ್ಟು ಆ ಲೋಕದ ಕಾವಲುಗಾರನಾಗಿ ಸ್ವತಃ ಭಗವಂತ ತಾನೇ ನಿಂತುಕೊಳ್ತಾನಂತೆ. ಆತ್ಮ ಸಮರ್ಪಣೆ ಅಷ್ಟಿತ್ತು ಬಲಿಚಕ್ರವರ್ತಿಯದ್ದು ಅಂತ. ಹಾಗೆ ಹೂವ ತರುವರ ಮಲೆಗೆ ಹುಲ್ಲ ತರುವ ಅಂತ ಭಗವಂತ ಇರುವುದೇ ಹಾಗೆ. ನಾವು ಪ್ರೀತಿಯಿಂದ ಅವನ ಬಳಿಗೆ ಹೋದರೆ ನಮಗೆ ಅವನು ನಮ್ಮ ಸೇವಕನಾಗುವಷ್ಟರ ಮಟ್ಟಿಗೆ ತಾನು ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾನೆ ಭಗವಂತ ಅಂತ ಹೇಳುವಂಥದ್ದು. ಅವನಿಗೆ ಬೇಕಾಗುವಂಥದ್ದು ಭಕ್ತರು ಕೊಡುವಂತಹ ಸಮರ್ಪಣೆ, ಭಕ್ತಿ ಮಾತ್ರ. ಇನ್ಯಾವುದನ್ನೂ ಕೂಡ ದೇವರು ನಮ್ಮಿಂದ ಅಪೇಕ್ಷಿಸುವುದಿಲ್ಲ. ಇದೇ ರೀತಿಯಾಗಿ ನಮಗೆ ಭಾಗವತ ಪುರಾಣ ದಶಮಸ್ಕಂದದಲ್ಲಿ ಅಲ್ಲಿ ಇನ್ನೂ ಅನೇಕ ಭಕ್ತರ ವೈಶಿಷ್ಟ್ಯಗಳನ್ನು, ಅವರ ಆತ್ಮ ಸಮರ್ಪಣೆಯನ್ನು ನಮಗೆ ಭಾಗವತ ಪುರಾಣ ತಿಳಿಸಿಕೊಡುತ್ತದೆ. 10ನೇ ಅಧ್ಯಾಯದಲ್ಲಿ ದಶಮಸ್ಕಂದದಲ್ಲಿ ನಾವು ನೋಡ್ತೇವೆ ಭಾಗವತದಲ್ಲಿ ಗೋಪಿಕಾ ಸ್ತ್ರೀಯರು ಅದು ಯಾವ ರೀತಿಯಾಗಿ ಅವರೂ ಕೂಡ ಆತ್ಮಸಮರ್ಪಣೆಯನ್ನು ಶ್ರೀಕೃಷ್ಣನಿಗೆ ಮಾಡುತ್ತಾರೆ ಅಂತ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಎಷ್ಟು ಪ್ರೀತಿ ಅವರಿಗೆ ಕೃಷ್ಣ ಅಂತ ಹೇಳಿದರೆ, ಒಬ್ಬೊಬ್ಬರು ಒಂದೊಂದು ಕೆಲಸಗಳಲ್ಲಿ ತಲ್ಲೀನರಾಗಿರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲಿಯಾದರೂ ಕೃಷ್ಣನ ಕೊಳಲಿನ ದನಿ ಕೇಳಿತು ಅಂತ ಹೇಳಿ ಆದರೆ ತಾವು ಮಾಡ್ತಾ ಇದ್ದಂತಹ ಎಲ್ಲ ಕೆಲಸವನ್ನು ಅಲ್ಲಲ್ಲೇ ಬಿಟ್ಟು, ಒಬ್ಬಳು ಹಾಲು ಕರಿತಾ ಇರ್ತಾಳೆ, ತಂಬಿಗೆಯನ್ನು ಅಲ್ಲೇ ಬಿಟ್ಲು, ಕೊಳಲಿನ ದನಿ ಬಂದ ಹತ್ರ ಓಡಿದ್ಲು. ಇನ್ನೊಬ್ಬಳು ಜಡೆ ಹಾಕ್ತಾ ಇರ್ತಾಳೆ, ಎರಡು ಜಡೆ ಹಾಕ್ತಾಳೆ, ಒಂದು ಜಡೆಯನ್ನು ಮಾತ್ರ ಹಾಕಿ ಇನ್ನೊಂದು ಕೂದಲನ್ನು ಹಾಗೇ ಬಿಟ್ಟು ತಾನು ಕೊಳಲಿನ ದನಿಯನ್ನು ಅರಸಿಕೊಂಡು ಹೋದ್ಲು. ಮತ್ತೊಬ್ಬಳು ಗಂಡನಿಗೆ ಬಡಿಸ್ತಾ ಇರ್ತಾಳೆ, ಆ ಹೊತ್ತಿಗೆ ಕೊಳಲಿನ ದನಿ ಕೇಳಿದ್ರೆ ಅಡಿಗೆಯ ಪಾತ್ರೆಗಳನ್ನೆಲ್ಲ ಅಲ್ಲೇ ಕೆಳಗಿಟ್ಟು ತಾನು ಕೊಳಲಿನ ದನಿ ಹತ್ರ ಹೋದ್ಲು. ಮತ್ತೊಬ್ಬಳು ಮಗುವಿಗೆ ಹಾಲು ಉಡಿಸ್ತಾ ಇರ್ತಾಳೆ, ಯಾವಾಗ ಶಬ್ದ ಕೇಳಿತೋ ಅಲ್ಲೇ ಬಿಟ್ಟು ತಾನು ಹೋದ್ಲು. ಈ ರೀತಿಯಾಗಿ ಅವರ ಆತ್ಮ ಸಮರ್ಪಣೆ ಸಂಪೂರ್ಣ ಕೃಷ್ಣನದ್ದಿತ್ತು, ಕೃಷ್ಣನ ಕಡೆಗಿತ್ತು. ಏನು ಅವರೆಲ್ಲ ಚಿಕ್ಕ ವಯಸ್ಸಿನ ಹುಡುಗಿಯರು ಅಂತಲ್ಲ, ಅವರೆಲ್ಲರೂ ಕೂಡ ಬೇರೆ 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 ವಯಸ್ಸಿನ ಗೋಪಿಕಾಸ್ತ್ರೀಯರಿದ್ದರು. ಆದರೆ ಅವರೆಲ್ಲರೂ ಕೂಡ ತಿಳಿದಿದ್ರು ಏನು ಅಂದರೆ, ಈ ಮಗು ಸಾಮಾನ್ಯ ಬಾಲಕನಲ್ಲ, ಇವನು ಭಗವಂತ ಅಂತ ಅವನಿಗೆ ತಮ್ಮ ಸಂಪೂರ್ಣ ಅಸ್ತಿತ್ವವನ್ನೇ ಅವನಿಗೋಸ್ಕರ ಮುಡಿಪಾಗಿಟ್ಟಿದ್ರು, ಆತ್ಮವನ್ನೇ ಸಮರ್ಪಣೆ ಮಾಡಿದ್ರು ಗೋಪಿಕಾ ಸ್ತ್ರೀಯರು. ಅವನ ಕಡೆಗೆ ತಾವು ಹೋಗ್ತಾರೆ, ಓಡೋಡಿ ಹೋಗ್ತಾರೆ. ಅವನು ವೃಂದಾವನವನ್ನು ಬಿಟ್ಟು ಮಥುರಾಪಟ್ಟಣಕ್ಕೆ ಹೋಗುವಾಗ ಅವರೆಲ್ಲರೂ ಪಡುವಂತಹ ಸಂಕಟ ಏನು, ಇದೆಲ್ಲವನ್ನೂ ಕೂಡ ನಮಗೆ ಈ ಪುರಾಣಗಳು ನಮಗೆ ತಿಳಿಸಿಕೊಡ್ತದೆ. ಹೀಗೆ ಭಗವಂತನಿಗೆ ಸಮರ್ಪಣೆ ಮಾಡಿಕೊಂಡವರು ಇನ್ನೂ ಅತ್ಯಂತ ಅನೇಕ ಉದಾಹರಣೆಗಳನ್ನು ನಾವು ನಮ್ಮ ಪುರಾಣಗಳಲ್ಲಿ ಕಾಣಬಹುದು. ಅಕ್ರೂರ ಇರಬಹುದು, ಅದೇ ರೀತಿಯಾಗಿ ಸುಧಾಮ ಇರಬಹುದು. ಸುಧಾಮನಿಗೆ ನೋಡಿ, ಅವನಿಗೆ ಏನೋ ಬೇಡ ಇತ್ತು, ಮನೆಯಿಂದ ಹೆಂಡತಿ ಹೇಳಿ ಕಳಿಸಿದ್ಲು ಅಂತ ಪ್ರೀತಿಯಿಂದ ತಾನು ಹೋಗ್ತಾನೆ. ಆದರೆ ಹೋದವನು ಏನನ್ನೂ ಕೇಳುವುದಿಲ್ಲ. ಭಗವಂತನಿಗೆ ತಾನು ತಂದಿದ್ದಂತಹ ಆ ಅವಲಕ್ಕಿಯನ್ನು ಕೊಟ್ಟು ಅವನಿಂದ ಏನೂ ಕೇಳದೆ ಅವನ ಒಡನಾಟವನ್ನು ಆನಂದಿಸಿ ಅನುಭವಿಸಿ ಕೃತಾರ್ಥನಾಗಿ ಹಿಂದೆ ತಿರುಗಿ ಬರ್ತಾನೆ. ಭಗವಂತ ಕೊಟ್ಟಾಗ ಸಂತೋಷದಿಂದ ತಾನು ಅನುಭವಿಸ್ತಾನೆ. ಆದರೆ ತನ್ನ ಉಳಿದ ಆಯುಷ್ಯ ಕಾಲವನ್ನೆಲ್ಲ ಭಗವಂತನಿಗೆ ತನ್ನನ್ನು ತಾನು ಅವನ ಸೇವೆಗೆ ಸಮರ್ಪಣೆಯನ್ನು ಮಾಡಿಕೊಂಡು ತಾನು ಕಳಿತಾನೆ ನೋಡಿ. ಈ ರೀತಿ ನಮ್ಮ ಆತ್ಮವನ್ನು, ನಮ್ಮ ಅಸ್ತಿತ್ವವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿಕೊಳ್ಳುವುದು. ತೇನ ವಿನಾ ತೃಣಮಪಿ ನ ಚಲತಿ ಅಂತ, ಅಂದರೆ ಅವನ ಇಚ್ಛೆ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವುದೂ ನಡೆಯುವುದಿಲ್ಲ ಅಂತ ಹೇಳುವಂಥದ್ದು. ನಾವು ನಮ್ಮ ಜೀವನದಲ್ಲಿ ಅನೇಕ ಘಟನೆಗಳು ನಡಿಬೋದು, ನಡೆದಾಗ ಎಲ್ಲ ನೋವುಗಳಾಗ್ಬೋದು ನಮಗೆ. ಆಗ ಎಲ್ಲ ಭಗವಂತನನ್ನು ನಾವು ದ್ವೇಷ ಮಾಡಲಿಕ್ಕಿಲ್ಲ, ಅವನನ್ನು ನಾವು ಪ್ರಶ್ನೆಯೂ ಮಾಡಲಿಕ್ಕಿಲ್ಲ.
ನಮ್ಮ ಜೀವನದಲ್ಲಿ ಏನೇ ನಡೀಲಿ ಎಲ್ಲವೂ ಕೂಡ ಅವನ ಇಚ್ಛೆಯಂತೆ ನಡೀತಾ ಉಂಟು ಅಂತ. ನಾವು ಮಾಡಿದ ಕರ್ಮಫಲವನ್ನು ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಭಗವಂತನಿದ್ದಾನೆ. ಕಷ್ಟಕ್ಕೋ ಸುಖಕ್ಕೋ ಎಲ್ಲದಕ್ಕೂ ಕೂಡ ನಾವು ಅವನ ಮೇಲೆಯೇ ನಾವು ಡಿಪೆಂಡ್ ಆಗಿರುವಂಥದ್ದು. ಸಂಪೂರ್ಣ ನಮ್ಮ ಜೀವನದ ಸುಖ ದುಃಖಗಳ ಪ್ರತಿಯೊಂದರ ಆಗು ಹೋಗುಗಳ ಎಲ್ಲದರ ಜವಾಬ್ದಾರಿ ಅವನದ್ದು ಅಂತ ಅವನಿಗೆ ಬಿಟ್ಟು ಬಿಡುವಂಥದ್ದು. ಅವನಿಗೋಸ್ಕರ ಸರ್ವಸ್ವವು ಅಂತ. ಎಲ್ಲವನ್ನೂ ಕೂಡ ಅವನ ಹತ್ರ ಅದು ಬೇಕು ಇದು ಬೇಕು ಅಂತ ಕೇಳಿ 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 ವ್ಯಾಪಾರ ಮಾಡುವಂಥದ್ದಲ್ಲ. ಭಗವಂತನ ಬಳಿಯಲ್ಲಿ ನಾವಿವತ್ತೇನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಅವನ ಹತ್ತಿರ ಹೋಗಿ ನೀನು ನನಗೆ ಅದು ಕೊಡು ಇದು ಕೊಡು ಅಂತ ಬೇಡ್ತಾ ಇರ್ತೇವೆ. ನಾವು ದೇವಸ್ಥಾನಕ್ಕೆ ಹೋಗುವುದೇ ನಮ್ಮ ಕಷ್ಟಗಳನ್ನು ದೇವರ ಬಳಿಯಲ್ಲಿ ಹೇಳಿಕೊಳ್ಳಿಕ್ಕೆ. ಹೇಳಬಾರ್ದೋ ಅಲ್ಲ, ಖಂಡಿತವಾಗಿಯೂ ಹೇಳಬೇಕು. ಯಾಕಂದರೆ ನಮ್ಮ ತಾಯಿ ಸ್ಥಾನದಲ್ಲಿರುವಂಥವನು ಭಗವಂತ. ಆದರೆ ನಮ್ಮದೆಲ್ಲ ವ್ಯಾಪಾರವೇ ನಡೀತದೆ. ನೀನು ನನಗೆ ಅದು ಮಾಡಿಕೊಡು, ನಿನಗೆ ನಾನು ಈ ಸೇವೆ ಕೊಡ್ತೇನೆ, ಈ ಎಲ್ಲವನ್ನೂ ಕೇಳುವುದಕ್ಕೋಸ್ಕರವೇ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಇದು ಬಿಟ್ಟು ನಾವು ಪ್ರೀತಿಯಿಂದ ದೇವರನ್ನು ನೋಡುವ, ನಮ್ಮ ದೇವರನ್ನು ಕಣ್ತುಂಬ ನೋಡುವ ಅಂತ ಹೇಳುವಂತಹ ಪ್ರೀತಿಯಿಂದ ನಾವು ಎಷ್ಟು ಹೋಗ್ತೇವೆ, ಇದನ್ನು ನಾವು ಆಲೋಚನೆ ಮಾಡಿಕೊಳ್ಬೇಕು. ನಮ್ಮ ಆತ್ಮವನ್ನು ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಅತ್ಯಂತ ದುರ್ಲಭವಾದಂತಹ ಮನುಷ್ಯ ಜನ್ಮ ನಮಗೆ ಸಿಕ್ಕಿರುವಾಗ ಈ ಜನ್ಮದಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳುವಂಥರ ಅರಿವು ನಮಗಿರಬೇಕು. ಅವನಿಗೆ ಸಮರ್ಪಣೆ ಮಾಡಿಕೊಂಡು ಸಂಪೂರ್ಣ ನಮ್ಮ ಜೀವನದ ಜವಾಬ್ದಾರಿಯನ್ನು ಅವನಿಗೆ ಕೊಟ್ಟಿರುವಂಥದ್ದುಂಟಲ್ಲ, ಅದೇ ಆತ್ಮ ಸಮರ್ಪಣೆ. ನನ್ನ ಜೀವನದ ಮೇಲೆ ನನಗೆ ಯಾವುದೇ ಹಕ್ಕು ಇಲ್ಲ, ಇಟ್ಟಾಂಗೆ ಇರುವೆನು ಹರಿಯೇ ಅಂತ. ನೀನು ಹೇಗೆ ಇಡ್ತೀಯೋ ಹಾಗೆ ನಾನು ಇರ್ತೇನೆ ಈ ಭೂಮಿಯಲ್ಲಿ ಅಂತ ಹೇಳುವಂಥದ್ದೇ ನಮ್ಮ ಜೀವನದ ಧ್ಯೇಯವಾಕ್ಯವಾಗಬೇಕು ಅಂತ. ಈ ರೀತಿಯಾಗಿ ಭಗವಂತನಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳುವ ಭಕ್ತಿ ಅಂತ ಹೇಳುವಂಥದ್ದು ನಮ್ಮದು ನಿತ್ಯ ನಿರಂತರವಾಗಿರಬೇಕು. ಅದು ಯಾವಾಗಲೂ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗುವಂಥದ್ದಲ್ಲ. ಮಂಕುತಿಮ್ಮನ ಕಗ್ಗವನ್ನು ಮತ್ತೆ ನಾನಿಲ್ಲಿ ನೆನಪು ಮಾಡಿಕೊಳ್ತೇನೆ. ಏನು ಅಂದರೆ, ಯುಕ್ತಿ ಸಾಮ್ರಾಜ್ಯದಲ್ಲಿ ಭಕ್ತಿ ಬಡಪರದೇಶಿ ಶಕ್ತಿ ಚತುರತೆಯೊಡಗಿ ನೀನು ಸೋತಂದು ಉತ್ಕ್ರಮಣ ದರೆಮನದಿ ದೈವವನ್ನು ಪಿಡಿದೇನು ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ ಅಂತ. ನಮಗೆ ಅತ್ಯಂತ ಹೆಚ್ಚು ದುಃಖವಾದಾಗ ಮಾತ್ರ ನಾವು ದೇವರ ಹತ್ರ ಹೋಗುವಂಥದ್ದು, ಅಥವಾ ನಮಗೆ ಜೀವನದಲ್ಲಿ ನೋವುಗಳು ಬಂದಾಗ ನಮಗೆ ದೇವರ ನೆನಪು. ಆದರೆ ಉತ್ಕ್ರಮಣ ದರೆಮನದಿ, ನಮಗೆ ಜೀವನದಲ್ಲಿ ಉತ್ಕ್ರಮಣ ಉಂಟು, ನಾವು ಯಶಸ್ಸಿನಲ್ಲಿದ್ದೇವೆ ಅಂತ ಹೇಳುವಾಗ ನಮಗೆ ದೇವರೇ ನೆನಪೇ ಇಲ್ಲ. ಅರೆಮನದಿ ನಾವು ದೇವರನ್ನು ಹಿಡಿತೇವೆ. ಹಾಗೆ ಇಲ್ಲದೆ ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ ಅಂತ ಆ ಭಕ್ತಿ ನಮ್ಮ ರಕ್ತದಲ್ಲಿ ಪ್ರವಹಿಸುವಂತಿರಬೇಕು. ಕೂತ್ರು ನಿಂತರು ಎದ್ರು ಹೋದ್ರು, ಯಾವುದೇ ಒಂದು ಕೆಲಸವನ್ನು ಮಾಡುವಾಗಲೂ ಕಾರ್ಯವನ್ನು ಮಾಡುವಾಗಲೂ ಭಗವಂತ ನನ್ನ ಜೊತೆಯಲ್ಲಿದ್ದಾನೆ, ಅವನನ್ನು ಅವನ ಸಾಮೀಪ್ಯವನ್ನು ಅನುಭವಿಸ್ತಾ, ಅವನ ಪ್ರೀತಿಯನ್ನು ಅನುಭವಿಸ್ತಾ, ಪ್ರತಿಯೊಂದನ್ನು ಕೂಡ ಅವನ ಜೊತೆಯಲ್ಲಿ ಸಂಭಾಷಣೆ ಮಾಡ್ತಾ, ನನ್ನ ಜೀವನದ ಕಷ್ಟ ಸುಖಗಳನ್ನು ಅವನಿಗೆ ಹೇಳ್ತಾ ನಾವಿರುವಂಥದ್ದೇನು ಉಂಟಲ್ಲ, ಇದುವೇ ಆತ್ಮಸಮರ್ಪಣೆ. ಈ ರೀತಿಯಾದಂಥ ಒಂದು ಭಕ್ತಿಯ ಮಾರ್ಗವೂ ಉಂಟು. ಪ್ರಹ್ಲಾದ ಇದನ್ನು ಹೇಳಿದ್ದಾನೆ. ಹೀಗೆ ನಾವು ಈ ನವವಿಧ ಭಕ್ತಿಗಳನ್ನೆಲ್ಲವನ್ನೂ ನೋಡಿದ್ದೇವೆ. ಹಿರಣ್ಯಕಶಿಪುವ ಬಳಿಯಲ್ಲಿ ಪ್ರಹ್ಲಾದ ಹೇಳುವಂಥದ್ದು, ಪ್ರಹ್ಲಾದ ಇದೆಲ್ಲವನ್ನು ಈ ಬಾಲ್ಯದಲ್ಲೇ ತಾನು ಕಲ್ತದ್ದು ಅಂತಲ್ಲ, ಅವನು ಗರ್ಭಾವಸ್ಥೆಯಲ್ಲಿ ತಾಯಿಯ ಗರ್ಭದಲ್ಲಿ ಇರುವಾಗಲೇ ನಾರದರಿಂದ ಭಕ್ತಿ ಸೂತ್ರಗಳನ್ನು ತಾನು ತಿಳ್ಕೊಂಡಿದ್ದ, ಭಗವಂತನ ಬಗ್ಗೆ ಅಪಾರವಾದಂತಹ ಭಕ್ತಿಯನ್ನು ಬೆಳೆಸಿಕೊಂಡಿದ್ದ ಆ ಪುಟ್ಟ ಹುಡುಗ ಪ್ರಹ್ಲಾದ.
ತಂದೆಯ ಬಳಿಯಲ್ಲಿ ಇದೆಲ್ಲವನ್ನೂ ಹೇಳ್ತಾನೆ. ಹಿರಣ್ಯಕಶಿಪುವನ್ನು ನಿಮಿತ್ತನನ್ನಾಗಿಸಿ ನಮ್ಮೆಲ್ಲರಿಗೋಸ್ಕರ ಈ ನವವಿಧ ಭಕ್ತಿಯ ಪ್ರಕಾರಗಳನ್ನು ಹೇಳಿದ್ದಾನೆ. ನಾವೆಲ್ಲರೂ ಈ ನವವಿಧ ಭಕ್ತಿಯನ್ನು ನಾವು ನೋಡಿದ್ದೇವೆ, ನಾವು ತಿಳ್ಕೊಂಡಿದ್ದೇವೆ, ಅರಿತಿದ್ದೇವೆ. ಇದರಲ್ಲಿ ಎಲ್ಲವನ್ನೂ ಮಾಡಲಿಕ್ಕಾಗದೇ ಇದ್ದರೂ ಕೆಲವೊಂದಷ್ಟನ್ನಾದರೂ ಮಾಡುವ ಪ್ರಯತ್ನವನ್ನು ಮಾಡುವ, ಆ ಭಗವಂತನ ಒಲುಮೆಗೆ ಪಾತ್ರರಾಗುವ, ಅವನೇ ಕೊಟ್ಟಂತಹ ಜೀವ, ಅವನೇ ಕೊಟ್ಟಂತಹ ಜೀವನ ಅವನ ಸೇವೆಗೆ ಮುಡುಪಾಗಿರಲಿ ಅಂತ ಹೇಳುವಂತಹ ಧ್ಯೇಯವಾಕ್ಯ ನಮ್ಮದಾಗಿರಲಿ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣಾರ್ಪಣಮಸ್ತು.